ಚಳವಳಿಯಿಂದ ಒಂದು ಲಘು ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಾವು ಈ ಲಘು ಧರಣಿ ಕಾರ್ಯಕ್ರಮಕ್ಕೆ ಕೇವಲ ಹದಿನೈದು ಜನ, ಎಲ್ಲ ಪಕ್ಷಗಳು ಹಿಂಗೆ ಬಂದಿದ್ದಿಲ್ಲ. ಮೊದಲು ಹತ್ತು ಜನ ಐದು ಜನ ಮಾಡ್ಕೊಂಡು ಬಂದಿದ್ದು. ನಮ್ದೇನು ಇದು ಹೊಸದೇನಿಲ್ಲ, ನಮಗೇನು ಅವಮಾನನಿಲ್ಲ. ಇದೇನು ನಮ್ಮ ಹೋರಾಟ ಯಾವತ್ತೂ ನಿರಂತರವಾಗಿರ್ತಕ್ಕಂಥ ಹೋರಾಟ. ಆದರೆ ಎಪ್ಪತ್ತೆಂಟು ವರ್ಷಗಳ ಈ ಕಾಲಮಾನದಲ್ಲಿಯೂ ಕೂಡ ನಾವು ಇನ್ನೂ ಎಚ್ಚೆತ್ಕೊಂಡಿಲ್ಲ ಅನ್ನೋದಕ್ಕೆ ನಮ್ಮ ನಮ್ಮ ಈ ಒಂದು ಸ ಹೋರಾಟ ಸಾಕ್ಷಿ ಅಂತ ನಾನು ಮೊದಲೇ ಹೇಳಿದ್ದೀನಿ, ಈಗಲೂ ಹೇಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ನಿಲ್ಸಪ್ಪಲ್ಲೇ, ಯಾಕಂತ ಹೇಳಿದ್ರೆ ನಾವು ಜಿಗಣಿ ಶಂಕರ್ ಅವ್ರ ಶಿಷ್ಯ. ನಾನು ಇದಕ್ಕಿಂತ ಮೊದಲು ನನ್ನ ಹೋರಾಟದ ಹಾದಿ, ನನ್ನ ಹೋರಾಟದ ಬೆಳಕು, ನನ್ನ ಹೋರಾಟದ ಕಿರಣವಾಗಿರ್ತಕ್ಕಂಥ ನನ್ನ ದಿವಂಗತ ಶ್ರೀ ಜಿಗಣಿ ಶಂಕರ್ ಅವರ ಪಾದ ಕಮಲಗಳಿಗೆ ನಾ ಈ ಸಂದರ್ಭದಲ್ಲಿ ಬಹುಕೋಟಿ ಭೀಮ ನಮನಗಳನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕಂದ್ರೆ ನನ್ನ ಹೋರಾಟದ ಹಾದಿಯಾಗಿರ್ತಕ್ಕಂಥವ್ರು ನಿಧನರಾಗಿ ಎರಡು ವರ್ಷ ಆಯಿತು. ಅವರ ಶಿಷ್ಯನಾಗಿ ಇವತ್ತಿನ ದಿವಸ ನಾವು ಹೋರಾಟದಲ್ಲಿ ಯಾವತ್ತೂ ತಲ್ಲೀನರಾಗಿದ್ದೀವಿ. ಹೋರಾಟ ಬಿಟ್ಟು ಏನು ನಾವು ಮಾಡಿಲ್ಲ, ಹೋರಾಟಗಾರರಾಗಿ ನಾವು ಹೋರಾಟಗಳು ಮಾಡ್ತಾ ಇದ್ದೀವಿ. ಈ ಹೋರಾಟದಲ್ಲಿ ನಾವು ಕೆ ಜಿ ಎಫ್ ತಾಲೂಕಿನ ಸರಸ್ವತಿ ಗ್ಯಾಸ್ ಏಜೆನ್ಸಿ ಮಾಲೀಕರು ಮತ್ತು ಅವರಿಗೆ ಪ್ರೇರಣೆ ನೀಡತಕ್ಕಂಥ ಮತ್ತು ಅವರ ಬಳಿ ಮಾಸಿಕವಾಗಿ ಶೇಕಡವಾರು ಇಂತಿಷ್ಟು ಹಣ ಅಂತ ಪಡೆಯತಕ್ಕಂಥ ಕೆ ಜಿ ಎಫ್ ತಾಲೂಕಿನ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖಾ ಅಧಿಕಾರಿಗಳು ಪಡೆಯತಕ್ಕಂಥ ಹಣಕ್ಕಾಗಿ ಅಂದರೆ ಅವರ ದುರ್ನಡತೆಗೆ ನಾವು ಖಂಡಿಸ್ತಾ ಇದ್ದೀವಿ ಮತ್ತು ಅವರಿಗೆ ಅವರ ಪರವಾನಗಿಯನ್ನು ರದ್ದು ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಈ ಒಂದು ಹೋರಾಟ ಮಾಡ್ತಾ ಇದ್ದೀವಿ. ಕಾರಣ ಏನಂತ ಹೇಳಿದ್ರೆ, ಒಬ್ಬ ಗ್ರಾಹಕರಿಗೆ ತಲಾ ಒಂದು ಸಿಲಿಂಡರ್ ಕೊಡುವಂಥ ಸಮಯದಲ್ಲಿ ಏನು ನಿಗದಿಪಡಿಸಿರ್ತಾರೋ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಆಗಿರ್ಬೋದು ಅಥವಾ ಸರ್ಕಾರದ ನಿಯಮಗಳ ಪ್ರಕಾರ ಏನಿದೆ ಅಂತ ನಮ್ಗೆ ಗೊತ್ತಿಲ್ಲ, ಅದರ ಪ್ರಕಾರವಾಗಿ ಏನಿದೆ ಅದನ್ನು ಪಡಿಬೇಕು. ಆ ಹಣವನ್ನು ಬಿಟ್ಟು ಹೊರತುಪಡಿಸಿ ತಲಾ ಒಂದು ತಲೆಯ ಮೇಲೆ ಒಂದು ಸಿಲಿಂಡರ್ ಮೇಲೆ ನೂರು ರೂಪಾಯಿಗಳನ್ನು ಪಡೆದರೆ ಯಾರ ತಾತನ ಮನೆ ಸೊತ್ತು? ಸರಸ್ವತಿ ಗ್ಯಾಸ್ ಏಜೆನ್ಸಿ ಮಾಲೀಕರ ಸ್ವತ್ತ ಇಲ್ಲ ಅವ್ರಿಗೆ ಪ್ರೇರಣೆ ನೀಡ್ತಕ್ಕಂಥ ಈ ತ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖಾ ಅಧಿಕಾರಿಗಳ ತಾತನ ಮನೆ ಸೊತ್ತ ಎನ್ನುವಂಥ ಪ್ರಶ್ನೆಯನ್ನು ನಾನು ಕೇಳ್ತಾ ಇದ್ದೀನಿ. ನನ್ನ ಮಾತಾಡೋದು ನಮ್ಮ ಶೈಲಿ ಹೀಗೆ, ನಾವು ಹೋರಾಟಗಾರರು. ಇವತ್ತಿನ ದಿವಸ ನೂರು ರೂಪಾಯಿ ಕೂ ಐನೂರು ರೂಪಾಯಿ ಕೂಲಿ ಮಾಡ್ಬೇಕಂತ ಹೇಳಿದ್ರೆ ಇಲ್ಲಿಂದ ಬೆಂಗಳೂರು ತನಕ ಪಾಪ ಆರು ಗಂಟೆಗಳ ಸಮಯಕ್ಕೆ ಐದು ಗಂಟೆಗಳ ಸಮಯವನ್ನು ಕೂಡ ನೋಡಿದೆ ಅವರು ಟ್ರೈನ್ಗೆ ಹೋಗ್ತಾರೆ. ಬರುವಾಗ ಟ್ರೈನಲ್ಲಿ ಪಾಪ ಬಿದ್ದು ಎದ್ದು ಬರುವಂಥ ಜನರು ಇದ್ದಾರೆ. ಅಂಥವ್ರ ಜನರ ಬಳಿ ಒಂದು ಸಿಲಿಂಡರ್ ಮೇಲೆ ಇನ್ನೂರು ರೂಪಾಯಿಗಳನ್ನ ಹೆಚ್ಚಿಗೆ ಪಡೆದ್ರೆ ಯಾರ ತಾತನ ಮನೆ ಸೊತ್ತು ಅನ್ನುವಂಥದ್ದನ್ನು ನಾವು ಪ್ರಶ್ನೆ ಮಾಡ್ತಾ ಇದೀವಿ, ಅಧಿಕಾರಿಗಳನ್ನ ಪ್ರಶ್ನೆ ಮಾಡ್ತಾ ಇದೀವಿ, ಗ್ಯಾಸ್ ಏಜೆನ್ಸಿ ಮಾಲೀಕರನ್ನು ಪ್ರಶ್ನೆ ಮಾಡ್ತಾ ಇದೀವಿ. ತಗೊಳ್ರಿ, ಅದಕ್ಕೆ ಆದಂಥ ಶುಲ್ಕಗಳಿದೆ, ಶುಲ್ಕಗಳ ಪ್ರಕಾರವಾಗಿ ನೀವು ತಗೊಳ್ರಿ. ಅವರಿಗೆ ಡೋರ್ ಟು ಡೋರ್ ಮನೆಯ ಗ್ರಾಹಕರಿಗೆ ಏನು ಗ್ರಾಹಕರಿದ್ರೆ ಗ್ರಾಹಕರಿಗೆ ನೀವು ತಲುಪಿಸುವಂಥ ಕರ್ತವ್ಯ ನಿಮ್ಮದು. ಅದನ್ನು ಬಿಟ್ಬಿಟ್ಟು ಆ ಗ್ಯಾಸ್ ಮಾಲೀಕರಿಗೆ ಇವರು ಪ್ರೇರಣೆ ಪ್ರಚೋದಕರು ಇವರು, ಅವರು ಅದನ್ನ ವಂಚ ವಂಚನೆ ಮಾಡ್ತಕ್ಕಂಥದ್ದು ಗ್ರಾಹಕನು. ಇಂಥ ವಂಚಕರ ವಿರುದ್ಧ, ಇಂಥ ಒಂದು ವಂಚಕರಿಗೆ, ಈ ಸರಸ್ವತಿ ಗ್ಯಾಸ್ ಏಜೆನ್ಸಿ ಮಾಲೀಕರಿಗೆ ಪ್ರೇರಣೆ ನೀಡ್ತಕ್ಕಂಥ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖಾ ಅಧಿಕಾರಿಗಳ ವಿರುದ್ಧ ಅತಿ ಶೀಘ್ರವಾಗಿ ತುರ್ತು ಕ್ರಮದಲ್ಲಿ ಅವನು ವರ್ಗಾವಣೆ ಮಾಡಬೇಕು. ಇದು ಸಣ್ಣ ಹೋರಾಟ ಅಂತ ಹೇಳ್ಬಿಟ್ಟು ಕಡೆಗಣಿಸಿದ್ದೇ ಆದಲ್ಲಿ ಕಡಿಮೆ ಜನಸಂಖ್ಯೆ ಬಂದಿದ್ದಾರೆ, ಕಡಿಮೆ ಜನಸಂಖ್ಯೆ ಬಂದು ಹೋರಾಟ ಮಾಡ್ತಾ ಇದ್ದಾರೆ, ರಾಜ್ಯ ಮಟ್ಟದ ನಾಯಕರು ಬಂದು ಹೋರಾಟ ಮಾಡಿದ್ರೆ ಸಣ್ಣ ಹೋರಾಟ ಅಂತ ಹೇಳ್ಬಿಟ್ಟು ಅಧಿಕಾರಿಗಳು ಏನಾದರೂ ಕಡೆಗಣಿಸಿದ್ದೇ ಆದಲ್ಲಿ ಈ ಹೋರಾಟನ ಮುಂದಕ್ಕೆ ವಿಭಿನ್ನವಾದ ಹೋರಾಟಕ್ಕೆ ನಾಂದಿಯಾಗುತ್ತೆ. ಕಾರಣ, ನಮ್ಮ ಹೋರಾಟ ಇವತ್ತು ಸಾಂಕೇತಿಕವಾಗಿ ದಳಿ ಲಘು ಧರಣಿ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡಿದ್ವಿ. ಜೊತೆಗೆ ನಾವು ತಮಟೆ ಚಳುವಳಿಯನ್ನು ಇಲ್ಲಿ ನ್ಯೂಸೆನ್ಸ್ ಆಗೋದು ಬೇಡ. ಇಲ್ಲಿ ಸಂಬಂಧ ಇಲ್ಲಿ ನ್ಯಾಯಾಲಯ ಗೌರವದಿಂದ ನಾವು ಇವತ್ತು ದಿವಸ ಗೌರವಾನ್ವಿತ ತಾಲೂಕು ದಂಡಾಧಿಕಾರಿಗಳು ನಮ್ಮ ಕೆ ಜಿ ಎಫ್ ತಾಲೂಕಿನವರು ನಮ್ಮ ಮನವಿಯನ್ನು ಪುರಸ್ಕರಿಸಿ ಇಲ್ಲಿನ ನಮ್ಮ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖಾ ಅಧಿಕಾರಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು, ಅವರನ್ನ ಕಣ್ಣು ಇಲ್ಲಿಂದ ವರ್ಗಾವಣೆ ಮಾಡಲೇಬೇಕಂತ ಬಿಟ್ಟು ನಾವು ಅದನ್ನು ನಾವು ಒತ್ತಾಯ ಮಾಡ್ತಾ ಇದ್ವಿ. ಜೊತೆಗೆ ಸರಸ್ವತಿ ಗ್ಯಾಸ್ ಏಜೆನ್ಸಿ ಮಾಲೀಕರ ದಾಖಲೆಗಳನ್ನು ಪರಿಶೀಲನೆ ಮಾಡಬೇಕು. ಒಂದು ಸಿಲಿಂಡರ್ ಮೇಲೆ ತಲಾ ನೂರು ರೂಪಾಯಿಗಳ ಹೆಚ್ಚಿಗೆ ಪಡಿತಾ ಇದ್ದಾರೆ. ಅದರ ವಿರುದ್ಧಕ್ಕೂ ಅದರ ವಿರುದ್ಧವಾಗಿ ಅಧಿಕಾರಿಗಳು K G F taluk K G F ವಿಷಯ ಅಮರೇಶ್ ಕೆ ಜಿ ಎಫ್ ತಾಲೂಕಿನ ಸರಸ್ವತಿ ಗ್ಯಾಸ್ ಏಜೆನ್ಸಿ ಮಾಲೀಕರು ಹಾಗೂ ಮಾಲೀಕರ ಜೊತೆ ಕೈ ಜೋಡಿಸಿ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖಾ ಅಧಿಕಾರಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವ ಬಗ್ಗೆ ವಿಷಯ. ಈ ಮೂಲಕ ತಮ್ಮ ಗಮನಕ್ಕೆ ತರಬಯಸುವುದೇನೆಂದರೆ ಸರಸ್ವತಿ ಗ್ಯಾಸ್ ಏಜೆನ್ಸಿ ಮಾಲೀಕರು ಗ್ರಾಹಕರ ಬಳಿ ತಲಾ ಒಂದು ಸಿಲಿಂಡರ್ನ ಬೆಲೆ ನಿಗದಿಪಡಿಸಿದ್ದಾರೆ. ಸರ್ಕಾರದ ನಿಗದಿತ ಬೆಲೆಯನ್ನು ಹೊರತುಪಡಿಸಿ ಹೆಚ್ಚಿನ ರೀತಿಯಲ್ಲಿ ತಲಾ ಒಂದು ಸಿಲಿಂಡರ್ನ ಮೇಲೆ ನೂರು ರೂಪಾಯಿಗಳಂತೆ ಹೆಚ್ಚಾಗಿ ಪಡೀತಾ ಇದ್ದಾರೆ. ಇದನ್ನು ಸಾರ್ವಜನಿಕರು ಯಾರಾದರೂ ಪ್ರಶ್ನೆ ಮಾಡಿದ್ದೇ ಆಗಿದ್ದಲ್ಲಿ, ಸಂಬಂಧಪಟ್ಟ ಸ್ಥಳೀಯ ಸಂಘ ಸಂಸ್ಥೆಯರು ಯಾರಾದರೂ ಪ್ರಶ್ನೆ ಮಾಡಿದಂಥದ್ದಲ್ಲಿ ಅವರ ಮೇಲೆ ಆ ಒಂದು ದರ್ಪ, ಅವರ ಒಂದು ವರ್ತನೆ ಏನಿದೆಯೋ ಆ ರೀತಿಯನ್ನು ವರ್ತನೆ ಮಾಡಿ ಅವ್ರನ್ನ ಬೆದರಿಕೆ ಹಾಕಿದ್ದಾರೆ. ಆ ಬೆದರಿಕೆ ಕೂಡ ನಾವು ಖಂಡಿಸ್ತಾ ಇದ್ದೀವಿ. ಆ ಬೆದರಿಕೆನ ಆ ಇಂತಿಷ್ಟು ಶೇಕಡ ಪಡೀತಾ ಇದ್ದಾರೆ. ಇದನ್ನು ಸಂಬಂಧಪಟ್ಟಂಥ ಸಂಘ ಸಂಸ್ಥೆ ಕೇಳಿದ್ರೆ, ಹೌದು ನಿಜಾನೇ, ನಾವು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖಾ ಅಧಿಕಾರಿಗಳು ಶೇಕಡವಾರು ಹಣವನ್ನು ಮಾಸಿಕ ಇಂತಿಷ್ಟು ಎಂದು ಕೊಡಬೇಕು ಎಂದು ದರ್ಪದಿಂದ ನುಡಿದಿರುತ್ತಾರೆ. ಸರಸ್ವತಿ ಗ್ಯಾಸ್ ಏಜೆಂಟ್ ಮಾಲೀಕರ ಮಾತಿಗೆ ಮತ್ತು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖಾ ಅಧಿಕಾರಿಗಳು ಗ್ಯಾಸ್ ಏಜೆಂಟ್ ಮಾಲೀಕರಿಗೆ ಪ್ರೇರಣೆ ನೀಡಿ ಸಾರ್ವಜನಿಕರಿಗೆ ವಂಚಿಸುತ್ತಿರುವ ಈ ಮಾಲೀಕರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕಂತ ಹೇಳ್ಬಿಟ್ಟು ಮಾನ್ಯ ತಾಲೂಕು ದಂಡಾಧಿಕಾರಿಗಳಲ್ಲಿ ನಾವು ಮನವಿ ಮಾಡಿ ಮನವಿಯನ್ನು ಕೊಡ್ತಾ ಇದ್ದೀವಿ. ಅಮರೇಶ್ ಬಾಬು.
ಹಮ್ಮಿಕೊಂಡಿದ್ದ ವಿಷಯ ಏನಪ್ಪಾ ಅಂದ್ರೆ, ಇಲ್ಲಿ ಸರಸ್ವತಿ ಏಜೆನ್ಸಿ ಅನ್ನೋರು ತಲಾ ಒಂದು ಸಿಲಿಂಡರ್ಗೆ ನೂರು ರೂಪಾಯಿಯನ್ನು ಜಾಸ್ತಿ ತಗೊಂತಾ ಇದಾರೆ ಅಂತ ಹೇಳ್ಬಿಟ್ಟು ಸಾರ್ವಜನಿಕರ ಮಾಹಿತಿ ಮೇರೆಗೆ ನಾವು ಅಲ್ಲಿ ಹೋಗಿ ಕೇಳಿದಾಗ ಅವರು ನಾವು ಕೊಡ್ತಾ ಇರೋದು ನಿಜ, ಏನಾದ್ರು ಇದ್ದೆ ಅವ್ರು ಬಂದು ಫುಡ್ ಇನ್ಸ್ಪೆಕ್ಟರ್ ಕೇಳಿ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ದಾರೆ. ಒಂದು ಸಿಲಿಂಡರ್ ಬಂದು ಎಂಟುನೂರ ಐವತ್ತು ರೂಪಾಯಿ ಸರ್ಕಾರ ನಿಗದಿಯಲ್ಲಿ ಇಟ್ರೆ ಇದ್ರೆ ಅವರು ಒಂಬೈನೂರ ಐವತ್ತು ರೂಪಾಯಿ ತಕೊಂತ ಇದಾರೆ, ನೂರು ರೂಪಾಯಿ ಜಾಸ್ತಿ ತಗೊಂತಾರೆ ಒಂದು ಸಿಲಿಂಡರ್ ಮೇಲೆ. ಒಂದು ದಿವಸಕ್ಕೆ ಸಾವಿರ ಸಿಲಿಂಡರ್ ಐನೂರು ಸಿಲಿಂಡರ್ ಆದ್ರೂ ಎಷ್ಟಾಯ್ತು ಅಮೌಂಟ್? ಅದ್ರ ಮೇಲೆ ಇನ್ನೊಂದು, ಇವ್ರು ಬಂದು ಊರಿನ ಒಳಗಡೆ ಎಲ್ಲಿನೂ ಏಜೆನ್ಸಿ ಇಟ್ಕೊಂಡ್ಬಾರ್ದು. ಊರು ಒಳಗಡೆನೆ ಏಜೆನ್ಸಿ ಇಟ್ಕೊಂಡು ನಡೆಸ್ತಾ ಇದ್ದಾರೆ. ಊರಿನ ಆಚೆ ಎರಡು ಕಿಲೋಮೀಟರ್ ದೂರದಲ್ಲಿ ಅವ್ರು ಏನಿದ್ರು ಸ್ಟಾಕ್ ಇರಬೇಕು, ಅವ್ರು ಏನಾದ್ರು ವ್ಯವಹಾರ ಮಾಡ್ಬೇಕಾದ್ರೆ ಅವ್ರು ಇಲ್ಲಿ ಊರು ಒಳಗಡೆ ಇಟ್ಕೊಂತಾರೆ. ಇನ್ನೊಂದು, ಹದಿನಾಲ್ಕು ಕೆ ಜಿ ಸಿಲಿಂಡರ್ ಇದ್ರೆ ಇವ್ರು ಯಾರು ಬುಕ್ ಮಾಡಿರ್ತಾರೋ ಆ ಗ್ರಾಹಕರ ಮನೆಗೆ ಹೋಗಿ ಅಲ್ಲಿ ಎತ್ಕೊಂಡು ಹೋಗಿ ಇವ್ರು ಹದಿನಾಲ್ಕು ಕೆ ಜಿ ತೂಕ ಮಾಡಿ ಅವ್ರಿಗೆ ಕೊಡಬೇಕು. ಯಾರು ಸರಸ್ವತಿ ಏಜೆನ್ಸಿ ಆಗಲಿ, ಸರವಣ ಏಜೆನ್ಸಿ ಆಗಲಿ, ಎಚ್ ಪಿ ಗ್ಯಾಸ್ ಆಗಲಿ, ಇಂಡೋ ಗ್ಯಾಸ್ ಆಗಲಿ, ಯಾವುದೇ ಒಂದು ಗ್ಯಾಸ್ ಏಜೆನ್ಸಿ ಆಗಲಿ, ಹದಿನಾಲ್ಕು ಕೆ ಜಿ, ಹದಿನಾಲ್ಕೂವರೆ ಕೆ ಜಿ, ಹದಿನೈದು ಕೆ ಜಿ ಇದ್ರೆ ಗ್ರಾಹಕರ ಮುಂದೆ ತೂಕ ಮಾಡಿ ಅವ್ರಿಗೆ ತೋರಿಸ್ಬಿಟ್ಟು ಅಲ್ಲಿ ಒಳಗಡೆ ಎತ್ಕೊಂಡೋಗಿ ಕಿಚನ್ ಅಲ್ಲಿ ಫಿಟ್ ಮಾಡಿಬಿಟ್ಟು ರೆಗ್ಯುಲೇಟರ್ ಅನ್ನ ಚೆಕ್ ಮಾಡಿಬಿಟ್ಟು ಬರ್ತಕ್ಕಂಥ ಕರ್ತವ್ಯವನ್ನು ಯಾವ ಏಜೆನ್ಸಿ ಅವರು ಲೈಸೆನ್ಸ್ ಪಡ್ಕೊಂಡಿರ್ತಾರೋ ಅವರು ಈ ಕೆಲಸವನ್ನು ಮಾಡಬೇಕು. ಯಾರಾದ್ರೂ ಮಾಡ್ತಾ ಇದ್ದಾರಾ? ಒಬ್ಬರು ಮಾಡ್ತಾ ಇಲ್ಲ. ಅವ್ರು ಇಷ್ಟಕ್ಕೆ ಬುಕ್ ಮಾಡ್ಕೊಳೋದು, ಅವರು ದೌರ್ಜನ್ಯವಾಗಿ ಕೊಟ್ರೆ ಕೊಟ್ರು, ಬಿಟ್ರೆ ಬಿಟ್ರು. ಒಂದು ಸಿಲಿಂಡರ್ ಮೇಲೆ ನೂರು ರೂಪಾಯಿ ಕೊಟ್ರೆ ಕೊಡ್ತೀವಿ ಅಂತ ತಾಕತ್ತು ಮಾಡ್ತಾರೆ. ಎಂಟುನೂರ ಐವತ್ತು ರೂಪಾಯಿ ಇದೆ ಬ್ಲಾಕ್ ಅಲ್ಲಿ ಸುಮಾರು ಗ್ಯಾಸ್ ಫಿಲ್ಲಿಂಗ್ ಆಗ್ತಾ ಇದೆ. ಬ್ಲಾಕ್ ಅಲ್ಲಿ ಮಾರ್ಕೊಳೋದು ಒಂದು ಸಿಲಿಂಡರ್ ಮೇಲೆ ಮುನ್ನೂರು ರೂಪಾಯಿ, ನಾನೂರು ರೂಪಾಯಿ ಎಕ್ಸ್ಟ್ರಾ ಇಟ್ಕೊಂಡು ಅವರು ಕೊಡ್ತಾರೆ. ಐವತ್ತು ಸಿಲಿಂಡರ್ ಏನಾದ್ರು ಬ್ಲಾಕ್ ಅಲ್ಲಿ ಮಾರ್ಕೊಂಡ್ರೆ ಒಂದು ಏಜೆನ್ಸಿ ದಿವಸ ಅವ್ರಿಗೆ ಹದಿನೈದು ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ ಗೈನ್ ಇರ್ತದೆ. ತಿಂಗಳಿಗೆ ಎಷ್ಟಾಯ್ತು? ಮೂರು ಲಕ್ಷದಿಂದ ಐದು ಲಕ್ಷವರೆಗೆ ಆಯ್ತು. ಈ ರೀತಿ ಲೂಟಿ ಹೊಡಿತಾ ಇದ್ದಾರೆ. ಇದು ಯಾರ್ದು ಅಪ್ಪನ ಮನೆ ಸೊತ್ತು? ಇದೆಲ್ಲ ಗ್ರಾಹಕರದು, ಜನರದು. ಇಲ್ಲಿ ಇರ್ತಕ್ಕಂಥ ಫುಡ್ ಇನ್ಸ್ಪೆಕ್ಟರ್ ಅವರು ಇದು ನೋಡು ನೋಡ್ದಂಗ ಹೋಗ್ತಾ ಇರ್ತಾರೆ. ಅವ್ರು ಹೇಳ್ತಾರೆ, ನಾವು ಅವ್ರಿಗೆ ಮಾಮೂಲಿ ಕೊಡ್ತಾ ಇದ್ದೀವಿ, ನಾವು ಅವ್ರಿಗೆ ಏನಿದ್ರು ಅವ್ರು ಬಂದು ಕೇಳಿ ಅಂತ. ಕಳ್ಳರು ಕಳ್ಳರು ಒಂದು ಪಿಕ್ ಪ್ಯಾಕೆಟ್ ಕಳ್ಳ ಒಬ್ರು, ಕಟ್ ಪ್ಯಾಕೆಟ್ ಕಳ್ಳ ಒಬ್ರು. ಆದ್ರೆ ಇವ್ರಿಗೆ ನಾವು ಕಟ್ಟಂತ ತೆರಿಗೆಯಲ್ಲಿ, ನಾವು ಕಟ್ತಾ ಕೊಡ್ತಾ ಇರ್ತಕ್ಕ ದುಡ್ಡಲ್ಲಿ ಇವ್ರಿಗೆ ತಿಂಗಳಾದ್ರೆ ಇವ್ರಿಗೆ ಸಂಬಳ ಬೇಕು, ಆದ್ರೇನು ಗಿಂಬಳಾನು ಬೇಕು. ಇಂಥ ಅಧಿಕಾರಿಗಳು ನಮಗೆ ಬೇಕಾ? ಕರ್ತವ್ಯ ಕರೆಕ್ಟಾಗಿ ಮಾಡಿದ್ರೆ ಮಾಡಲೇ, ಇಲ್ದವ್ರೆ ಇಲ್ಲಿಂದ ಹೋಗ್ತಾ ಇರ್ಲಿ. ನಾನು ನಾಲಾಯಕ್, ನಾನು ಈ ಇದಕ್ಕೆ ಉದ್ಯೋಗಿ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಬಿಟ್ಟು ಹೋಗ್ತಾ ಇರ್ಲಿ ಅಂತ ಹೇಳುತ್ತಾ ನಾನು.
ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ನಮ್ಮ ಕೆ ಜಿ ಎಫ್ ತಾಲೂಕಿನಲ್ಲಿ ನಮ್ಮ ಹೃದಯ ಭಾಗದಲ್ಲೇ ಇರುವ ಒಂದು ಸರಸ್ವತಿ ಗ್ಯಾಸ್ ಏಜೆನ್ಸಿಯವರು ನಡೆಸುತ್ತಿರುವ ಒಂದು ಅವ್ಯವಹಾರದ ಬಗ್ಗೆ ಮತ್ತು ಅದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ನಮ್ಮ ನಾಗರಿಕ ಹಕ್ಕು ಸರಬರಾಜು ಇಲಾಖೆ ಮೇಲೆ ಒಂದು ಆಪಾದನೆ ಮಾಡಿದ್ದಾರೆ. ಸೊ ಫಸ್ಟು ಇದನ್ನ ಈ ಸರಸ್ವತಿ ಗ್ಯಾಸ್ ಏಜೆನ್ಸಿ ಏನಿದೆ ಅಂತ ಈಗ ಇವರೇನು ಆಪಾದನೆ ಮಾಡಿದ್ದಾರೆ, ಖಂಡಿತ ನಾನೇ ಹೋಗಿ ಖುದ್ದು ಪರಿಶೀಲನೆ ಮಾಡ್ತೇನೆ ಫಸ್ಟ್ ಇದ್ರ ಬಗ್ಗೆ. ಆಮೇಲೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಏನು ನಮ್ಮ food ins food assistant director assistant director ಮತ್ತು ಏನು ಸ್ಟಾಫ್ ಇನ್ಸ್ಪೆಕ್ಟರ್ಸ್ ಇದ್ದಾರೋ ಅವರನ್ನು ನಾನು ಕರೆದು ಮಾತಾಡಿ ಏನೇ ಖಂಡಿತ ಇದರಲ್ಲಿ ಏನೇ ಒಂದು ಲೋಪದೋಷಗಳು ಉಂಟಾದಲ್ಲಿ ಅದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸಂಬಂಧಪಟ್ಟವರ ವಿರುದ್ಧ ನಾನು ಕಾನೂನು ರೀತಿ ಕ್ರಮ ಕೈಗೊಳ್ಳಲಿಕ್ಕೆ ನಾನು ಒಂದು ಅವರಿಗೆ ಪ್ರಸ್ತಾವನೆಯನ್ನು ಸಲ್ಲಿಸ್ತೀನಿ ಅಂತ ಇದಕ್ಕೆ.